ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ನಾನಿವಾಗ ನಮ್ಮ ಚಿಕ್ಕಮ್ಮನ ಮನೆ ಮುಂದೆ ಇದ್ದೀನಿ. ಸೊ ಇವತ್ತು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾವು ಮನೆಯನ್ನು ಬೆಳಗ್ಗೆ 9:30ಗೆ ಬಿಟ್ವಿ. ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮ ಮಗಳು, ನಮ್ಮ ಚಿಕ್ಕಪ್ಪ ಎಲ್ಲ ಕೂಡ ಕಾರಲ್ಲಿ ಹೊರಟ್ವಿ. ಆ್ಯಂಡ್ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ಒಂದು Bhoo varaha swami devasthana ಬೆಂಗಳೂರಿನಿಂದ 180 ಕಿಲೋಮೀಟರ್, ಹಾಗೆ ಮೈಸೂರಿನಿಂದ 45 ಕಿಲೋಮೀಟರ್, ಹಾಗೆ ಹಾಸನದಿಂದ 80 ಕಿಲೋಮೀಟರ್ ದೂರದಲ್ಲಿ ಇದೆ. ಈ ಒಂದು ದೇವಸ್ಥಾನಕ್ಕೆ ಬಂದ್ಬಿಟ್ಟು 2500 ವರ್ಷಗಳ ಇತಿಹಾಸವಿದೆ.
ಇಲ್ಲಿ ಅಮ್ಮ ಮಣ್ಣು ಇಟ್ಕೆ ಪೂಜೆ ಮಾಡಿಸ್ತಾರೆ. ಏನಕ್ಕಪ್ಪ ಅಂದರೆ ಒಂದು ಸೈಟ್ ತಗೋಬೇಕು, ಸೈಟ್ ಕೊಡಬೇಕು, ಬಿಸ್ನೆಸ್ಗೆ, ಆರೋಗ್ಯಕ್ಕೆ, ಮದುವೆಗೆ, ಸಂತಾನ ಭಾಗ್ಯ, ಅದಿಬಿದಿ ದೋಷ, ದುಡ್ಡು ಕಾಸು ಬರಬೇಕಾದ್ರೆ, ಮನೇಲಿ ಜಗಳ, ಜಾಬು, ವಿದ್ಯಾಭ್ಯಾಸ, ನಿಮ್ಮದು ಅಂತ ಯಾವ್ದು ಹಿಂದುಳ್ದದೆ ಅದಕ್ಕೆಲ್ಲ ಮುರುಡಿ ಮಣ್ಣೆಯ. ಮನೆ ಕಟ್ಟೋದಿದ್ರೆ ಇಟ್ಕೆ ಮಣ್ಣು, ಕೋರ್ಟು ಕಚೇರಿ ಏನಾರಿದ್ರೆ 5 ಅಡಿ ಮಣ್ಣು. ಮಣ್ಣು ತಕೊಂಡು ಕವರೊಳಗೆ ಹಾಕೊಂಡು ಜೋಡಿಕಾಯಿ ಕೆಚ್ಕೊಂಡು ದೇವ್ರ ಮುಂದೆ ಕೊಟ್ಟರೆ ಅವ್ರು ಹೂ ತೀರ್ಥ ಹಾಕಿ ಪೂಜೆ ಮಾಡಿ ಕೊಡ್ತಾರೆ. ಪೂಜೆ ಮಾಡಿ ಕೊಟ್ಟಿತ್ತ ನೀವು ಮನೆಗೆ ತಗೊಂಡೋಗಿ ಒಂದು ವೈಟ್ ಬಟ್ಟೆ ತೊಳೆದು ಅರ್ಶಿನ ಬಟ್ಟೆ ಮಾಡಿ ದೇವ್ರ ಮನ್ಲಿಕ್ಕ ಪೂಜೆ ಮಾಡಬೇಕು. ಪೂಜೆ ಒಳ್ಳೇದು ಖಂಡಿತ ಹಾಗೆ ಆಯ್ತದೆ ಮೇಡಮರೇ.
ಒಳ್ಳೇದಾಗತ್ತಾ?
ನಮಗೂ ಕೂಡ ಒಳ್ಳೇದಾಗದೆ, ಬಾಕಿಯವರೆಲ್ಲ ಬಂದವರಲ್ಲ ಅವ್ರಿಗೂ ಎಲ್ಲ ಒಳ್ಳೇದಾಗದೆ. ಯಾರಿಗೂ ಇಲ್ಲ ಆಗಿಲ್ಲ ಅಂತ ಬಂದಿಲ್ಲ. 1,000ಕ್ಕೆ ಒಬ್ಬರು ಏನೋ ಬಂದವರೇ ಆಗಿಲ್ಲ ಅಂತ. ಅದನ್ನು ಯಾಕಪ್ಪ ಅಂದರೆ ಒಂದು ಸೂತ್ಕ ಏನಾರು ಸಿಕ್ಕಿ ಅದಕ್ಕೆ ಮಾತ್ರ ಆಗಿಲ್ಲ ಅಂತ ಬಂದಿರೋದು ಮೇಡಮರೇ. ಎಲ್ರಿಗೂ ಕೂಡ ಆಗತ್ತೆ.
ಆ ದೇವಸ್ಥಾನದ ಹತ್ರ ಈಗ ಬಂದಿದ್ದೀವಿ.
ಅಯ್ಯಪ್ಪ
ಇಲ್ಲಿ ಹೋಗೋದಕ್ಕಿಂತ ಮುಂಚೆ ಕಾಲ್ ತೊಳ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಬಂದಿಲ್ಲ ಅಂದಿಲ್ಲ.
ಅಂಡ್ ನೀರ್ ನೋಡಿ ನನ್ನಿಂದ ಹೆಂಗಿದೆ,
ಹಾಕೊಂಡ್ರ ಕಾಲು ನೀರು. ಅಲ್ಲೇ ತೊಳ್ಕೊಳ್ಳಿಯಪ್ಪ, ಮುಂದೆ ಕಾಲಿಡ್ಬೇಡಿ.
ಒಬ್ಬ ಸ್ಲಿಪ್ ಆದ್ರೆ ಅಷ್ಟೇ, ಒಳಗಡೆ ಇರ್ತೀವಿ.
ಇದು ಹಾಕಿದ್ದೀನಲ್ಲ.
ನೋಡ್ರಿ ಇಲ್ಲಿ ಪೂಜೆ ಸಾಮಾನು ಹಾಗೆ ಇಟ್ಗೆ ಕಲ್ಲನ್ನು ಕೂಡ ಎಲ್ಲಾ ಕಡೆ ಇಟ್ಗೆ ಕಲ್ಲು ಮಾರ್ತಾರೆ.
ಹಾಕಿಟ್ಟಿದ್ದೀನಿ. ಇದು ಕವರು ಮಣ್ಣು ತಗೊಳಕ್ಕೆ. ಮನೆ ಕಟ್ತಾ ಇದ್ರೆ ಇಟ್ಕೆ ಎತ್ಕೊಳ್ಳಿ, ಇಲ್ಲ ಕೋರ್ಟು ಕಚೇರಿ ಇದ್ರೆ 5 ಅಡಿ ಎತ್ಕೊಳ್ಳಿ ಮಣ್ಣುನ.
ಹಾಂ,
ನಿಮ್ದು 10 ರೀತಿ ಬೇಡಿಕೆ ಇದ್ರು ಮಣ್ಣಲ್ಲೇ ಪ್ರಾರ್ಥನೆ ಕಂಡ್ರವ.
ಮಣ್ಣು
ನಮ್ದು ಏನೇ ಕಷ್ಟ ಇದ್ರು ಆ ಭಗವಂತ
ಈಗ ಇಲ್ಲಿ ಇಟ್ಗೆ ಕಲ್ಲು ತಗೊಂಡೋದ್ರೆ ಒಳಗಡೆ ಪೂಜೆ ಮಾಡ್ಕೊಡ್ತಾರಾ?
ಕೊಡ್ತೀನಿ. ಒಳಗಡೆ ಪೂಜೆ ಮಾಡ್ಕೊಡ್ತಾರೆ ಅವ್ವ.
ಹೂವು ಹಾಕಮ್ಮ.
ಎತ್ಕೊಂಡೋಗಿ ಏನ್ ಮಾಡ್ಬೇಕು ಇದನ್ನ?
ಒಳಗಡೆ ತಗೊಂಡೋಗಿ ಮಣ್ಣು ಇಟ್ಕೆ ಎರಡು ತಗೊಂಡು ಒಳಗಡೆ ಕೊಟ್ರೆ ಪೂಜೆ ಮಾಡಿ ಕೊಡ್ತಾರೆ ಕಣ್ರವ.
ಕಾಯಿ ಬೇರೆ ಕೊಡಿದು.
ಅಲ್ಲ, ಮನೇಲಿ ಇಟ್ಕೊಂಡು ಹೇಗ್ ಪೂಜೆ ಮಾಡ್ಬೇಕು? ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಬೇಕಾ?
ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕು.
ಮನೆ ಕಟ್ಸೋವರ್ಗೂನು ಪೂಜೆ ಮಾಡ್ಬೇಕು.
ಮನೆ ಕಟ್ಸೋವರೆಗೂ ಮಣ್ಣು ಇಟ್ಕೊಂಡು ಪೂಜೆ ಮಾಡಬೇಕು. ಇಟ್ಕೆನ್ ಮಾತ್ರ ಗೋಡೆಗೆ ಸೇರ್ಸ್ಕೋಬೇಕು. ಭಗವಂತ ಸೈಟ್ ಕೊಟ್ಟರು ಅಂದಮೇಲೆ ಮಣ್ಣುನ ಸೈಟಿಗೆ ತಗೋತೀನಿ ಅಂತ ಮಣ್ಣು ತಕೊಳ್ಳಿ.
ಹ್ಮ್
ಸೈಟ್ ತಗೊಂಡು ಆಯ್ತು ಆಯ್ತು ಅಂದಮೇಲೆ ಆ ಮಣ್ಣುನ ತುಳಸಿ ಕಟ್ಟೆಗೆ ಹಾಕಿ ಇಲ್ಲಿಗೆ ಬಂದು ನಿಮ್ಮ ಕೈಲಾದಷ್ಟು ಸಹಾಯ ಭಗವಂತಗೆ ಕೊಟ್ಟು ಇನ್ನು ಮನೆ ಕಟ್ಟೋದಕ್ಕೆ ಹೇಗ ಕೊಡಪ್ಪ ಅಂತ ಅಂದ್ಬಿಟ್ಟು ಅದಕ್ಕೆ ಬೇಡ್ಕೊಂಡು ಇಟ್ಟಿಗೆ ತಗೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಜಮೀನು ಸೇಲ್ ಮಾಡಬೇಕಲ್ಲ, ಸೇಲ್ ಮಾಡ್ಬೇಕಾ?
ಸೇಲ್ ಮಾಡಬೇಕು ಅಂದ್ರೂ ಇಟ್ಕೆನೆ ತಗೋಬೇಕು. ಸೇಲ್ ಮಾಡೋಕ್ಕೆ ಮಣ್ಣು ಐದು ಮುಷ್ಟಿ ಎತ್ಕೋಬೇಕು.
ಮಣ್ಣು ತಗೊಂಡೋಗಿ. ಹಾಂ
2 ಮುಷ್ಟಿನ ಜಮೀನ್ಗೆ ಹಾಕ್ಬೇಕು, ಇನ್ನು 3 ಮುಷ್ಟಿನ ಇಟ್ಟು ಮನೇಲಿ ಇಟ್ಟು ಪೂಜೆ ಮಾಡಬೇಕು.
ಹಾಂ, ಅದು ಸೇಲ್ ಆಗೋದಕ್ಕಾ?
ಸೇಲ್ ಆಗೋದಕ್ಕೆ ನಾವು ಕೇಳಿದ ಇದರಲ್ಲಿ ಅವರು ನಾವು ಕೇಳಿದ ಬೆಲೆಗೆ ಅವ್ರು ಬಂದು ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡ್ತೀವಿ ಕಣಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡು ಎತ್ಕೋಬೇಕು.
ಹ್ಞೂ, ತಗೊಳ್ಳೋಕ್ಕೆ, ಸೇಲ್ ಆಗೋದಕ್ಕೆ. ಹಾಂ ಹಾಂ.
ಇವಾಗ ನೀವು ಮಾಡ್ತಾ ಇದ್ದೀರಲ್ವ ಇಟ್ಕೆ ಕಲ್ಲು?
ಈ ಭಗವಂತನ ಹತ್ರ ನಾವು ಇಟ್ಕೆ ಕಲ್ ಮಾಡ್ತೀವಿ ಮೇಡಮ್ ಅವ್ರೆ.
ಎಷ್ಟೊಂದು ಇಟ್ಕೆ?
ಎಷ್ಟಮ್ಮ? ಇಟ್ಕೆ ಕಲ್ಲು 50 ರೂಪಾಯಿ ಜೊತೆ.
ಎಷ್ಟಿದು?
ಇದು ಸಟ್ಟು.
ಜನ ನೋಡಿ ಹೆಂಗಿದ್ದಾರೆ, ಬರ್ತಾನೆ ಇದ್ದಾರೆ. ಕಾರ್ ಪಾರ್ಕಿಂಗ್ ಮಾತ್ರ ಎಲ್ಲಿಂದ ಎಲ್ಲಿವರೆಗೂ ಇದೆ. ಪೂಜೆ ಸಾಮಾನೆಲ್ಲ ಮನೆಯಿಂದನೇ ತಂದ್ಬಿಡಿ. ಇಲ್ಲಿ ನೋಡಿ 200 ರೂಪಾಯಿ ಎರಡು ತೆಂಗಿನಕಾಯಿಗೆ ಇದಕ್ಕೆ ಇಲ್ಲಿ 200 ರೂಪಾಯಿ ತಗೊಳ್ತಾ ಇದ್ದಾರೆ. ಈ ಒಂದು ದೇವಸ್ಥಾನದಲ್ಲಿ ಭೂದೇವಿಯು ಸ್ವಾಮಿಯ ಎಡಭಾಗದ ತೊಡೆಯ ಮೇಲೆ ಆಸೀನವಾಗಿರುವುದು ಇಲ್ಲಿನ ವಿಶೇಷವಾಗಿದೆ. Bhoo varaha swami devasthana. ಆ್ಯಂಡ್ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಜನ ತುಂಬ ರಶ್ ಇದ್ದಾರೆ. ಶನಿವಾರ ಭಾನುವಾರ ಜನ ತುಂಬ ರಶ್ ಇರ್ತಾರೆ. ಆ್ಯಂಡ್ ಸೋಮವಾರದಿಂದ ಭಾನುವಾರದವರೆಗೂ ಈ ದೇವಸ್ಥಾನ ಓಪನ್ ಆಗಿರುತ್ತೆ. ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಹಸ್ವಾಮಿ ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ಸಂರಕ್ಷಿಸಿ ಅಭಯವನ್ನ ನೀಡಿ ನೆಲೆ ನಿಂತ ಪುಣ್ಯಕ್ಷೇತ್ರ ಇದಾಗಿದೆ. ಮೊದಲು ಗೌತಮ ಮಹರ್ಷಿಗಳು ಶುದ್ಧ ಸಾಲಿಗ್ರಾಮದ ಏಕಶಿಲೆಯನ್ನ ಕಡೆದ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಿದರೆಂದು ಹೇಳಲಾಗುತ್ತದೆ. ಕಾಲಾನಂತರ ಇದು ಭೂಮಿಯ ಅಡಿಯಲ್ಲಿ ಸಿಲುಕಿರುತ್ತದೆ. 13ನೇ ಶತಮಾನದಲ್ಲಿದ್ದ ಹೊಯ್ಸಳ ಅರಸ ವೀರ ಬಲ್ಲಾಳರಾಯ ಬೇಟೆಗೆಂದು ಬಂದಾಗ ಕಾಡಿನಲ್ಲಿ ತಪ್ಪಿಸಿಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಆತ ಒಂದು ವಿಶೇಷ ದೃಶ್ಯವನ್ನ ನೋಡುತ್ತಾನೆ. ಏನೆಂದರೆ ನಾಯಿಯೊಂದು ಮೊಲವನ್ನ ಅಟ್ಟಿಸಿಕೊಂಡು ಹೋಗುತ್ತದೆ. ಅದು ಓಡಿ ಓಡಿದ ನಂತರ ಒಂದು ನಿರ್ದಿಷ್ಟವಾದಂತಹ ಜಾಗದಲ್ಲಿ ನಿಲ್ಲುತ್ತದೆ. ನಂತರ ಅಲ್ಲಿಂದ ಮೊಲ ನಾಯಿಯನ್ನೇ ಅಟ್ಟಿಸಿಕೊಂಡು ಹೋಗುತ್ತದೆ. ಈ ಸನ್ನಿವೇಶವನ್ನ ಕಂಡ ಅರಸ ಆಶ್ಚರ್ಯಗೊಂಡು ಆ ಸ್ಥಳದಲ್ಲಿ ಏನೋ ವಿಶೇಷ ಇದೆ ಎಂದು ಭಾವಿಸಿ ಶೋಧಿಸಿದಾಗ ಅಲ್ಲಿ ಭೂವರಾಹ ಸ್ವಾಮಿ ವಿಗ್ರಹ ಗೋಚರಿಸುತ್ತದೆ. ನೋಡಿ, ವರಾಹಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಬಟ್ ವಿಪರೀತ ರಶ್ ಇದೆ, ಆ ಜನ ವಿಪರೀತ ಇದ್ದಾರೆ. ಆ್ಯಂಡ್ ಇಲ್ಲಿ ಏನು ಅಂತಂದರೆ ಒಂದೊಂದು ಪೂಜೆ ಸಾಮಾನನ್ನು ಕೊಟ್ಟು ಕವರನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಂದು ಜಮೀನಿನ ಸಮಸ್ಯೆ ಅಥವಾ ಮನೆ ಕಟ್ಟಿಸ್ಬೇಕು, ಸೈಟ್ ತಗೊಳ್ಬೇಕು ಅನ್ನೋರು ಇಲ್ಲಿ ಬಂದು ಮಣ್ಣನ್ನು ತಗೊಂಡೋಗಿ ದೇವಸ್ಥಾನದ ಒಳಗಡೆ ಕೊಟ್ಟು ಪೂಜೆ ಮಾಡಿಸಿ ತಗೊಂಡೋಗಿ ನಿಮ್ಮ ಹರಕೆ ನೆರವೇರುವವರೆಗೂ ಕೂಡ ನೀವು ಆ ದೇವ್ರ ಮನೆಯಲ್ಲಿಟ್ಟು ಮಣ್ಣನ್ನು ಪೂಜೆ ಮಾಡಬೇಕಂತೆ. ಸೊ ಬನ್ನಿ ನೋಡಿ, ಈ ಹಿಂದೆ ನೋಡಿ, ಈ ಕಡೆ ಒಂದು ಕಲ್ ಮೇಲೆ ಒಂದೊಂದು ಕಲ್ಗಳನ್ನು ಈ ರೀತಿ ಜೋಡಿಸಿದ್ದಾರೆ. ಏನಕ್ಕೆ ಅಂತಂದರೆ ಮನೆ ಕಟ್ಟಬೇಕು ಅಂತ ಯಾರಿಗಾದ್ರೂ ಆಸೆ ಇದ್ದರೆ ಅವ್ರು ಬಂದು ಇಲ್ಲಿ ಮುಕ್ಕೊಂಡು ಈ ರೀತಿ ಕಲ್ಗಳನ್ನು ಜೋಡಿಸ್ಬೋದು. ನೋಡಿ, ಇಲ್ಲೆಲ್ಲ ನೀವು ಅದನ್ನೇ ನೋಡ್ಬೋದು. ಆ್ಯಂಡ್ ಇಲ್ಲಿ ಮಣ್ಣಿದೆ, ಬನ್ನಿ ತಗೊಳ್ಳೋಣ. ನಾವು ಹೋಗಿ ಮನೆ ಕಟ್ಟಿಸ್ಬೇಕು, ಸೊ ಹಾಗಾಗಿ ಮಣ್ಣು ತೊಗೊಂಡೋಗ್ತೀನಿ ನಾನು. ಫಸ್ಟು ದೇವರನ್ನು ಮುಗ್ದು ನೋಡಿ, ನೋಡಿ ಇಲ್ಲೆಲ್ಲ ಮುಗ್ಕೊಳ್ತಾ ಇದ್ದಾರೆ. ಆ ಮನೆಗೆ ಆ ಮಣ್ಣನ್ನು ಇಲ್ಲಿಂದ ತೊಗೊಂಡೋಗ್ತಾ ಇದ್ದಾರೆ. ಸೊ ಫಸ್ಟು ದೇವರನ್ನು ಮುಗ್ದು ಕೇಳಿಕೊಂಡು ಮಣ್ಣನ್ನು ತೊಗೊಂಡೋಗ್ಬೇಕು. ಇಲ್ಲಿ ನೋಡಿ ಎಲ್ಲನೂ ಮನೆಗಳನ್ನು ಕಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಮಣ್ಣು ತಗೊಳ್ತಾ ಇದ್ದಾರೆ ನೋಡಿ.
ಸೊ ನೋಡಿ, 3 ಇಡಿ ಅಂತ ಹೇಳಿದ್ರು, ನಾವೆಲ್ಲ 5 ಇಡಿ ತಗೊಂಡಿದ್ದೀವಿ. 5 ಇಡಿ ಅಥವಾ 3 ಇಡಿ ಮಣ್ಣನ್ನು ತಗೊಳ್ಬೇಕು. ಮಣ್ಣು ತಗೊಂಡಾದ್ಮೇಲೆ ಇಲ್ಲಿ ಟೋಕನ್ ಕೊಡ್ತಾರಂತೆ. ಟೋಕನ್ ತಗೊಂಡು ಆ ದೇವಸ್ಥಾನದ ಒಳಗಡೆ ಹೋಗಬೇಕು. ಆ್ಯಂಡ್ ಜನ ಆಲ್ರೆಡಿ ಬಂದು ನೋಡಿ ಹಿಂಗೆ ಸುತ್ತಾ ಇದ್ದಾರೋ. ಆ್ಯಂಡ್ ಇಲ್ಲೂ ಕೂಡ ವಿಪರೀತ ರಶ್ ಇದೆ.
200 ರೂಪಾಯಿಯನ್ನು ಕೊಟ್ಟು ಟೋಕನನ್ನು ತಗೊಂಡು ಆ ಮಣ್ಣನ್ನು ನಾವು ಅಲ್ಲಿ ಪೂಜೆಗೆ ಕೊಡಬೇಕಾಗತ್ತೆ. ಅಲ್ಲಿ ಪೂಜೆಗೆ ಕೊಟ್ಟಾಗ ಅವರು ಆ ಒಂದು ಮಣ್ಣಿಗೆ ಅರ್ಚನೆಗಳನ್ನು ಮಾಡಿ, ಹಾಗೆ ದೇವರ ಒಂದು ತೀರ್ಥವನ್ನು ಹಾಕಿ ಪೂಜೆಯನ್ನು ಮಾಡಿ ಆ ಮಣ್ಣನ್ನು ನಮಗೆ ಕೊಡ್ತಾರೆ. ನಾವು ಆ ಮಣ್ಣನ್ನು ತಗೊಂಡು ಆ ದೇವಸ್ಥಾನದ ಸುತ್ತ 11 ಸುತ್ತನ್ನು ಹಾಕಬೇಕು. ಆ ಮಣ್ಣಿನ ಜೊತೆಗೆ ಕವರನ್ನು ಗಂಟು ಹಾಕೋ ಹಾಗಿಲ್ಲ, ಕವರ್ ಹಾಗೆ ಓಪನ್ ಇರಬೇಕು. ಮಣ್ಣು ಕೈಯಲ್ಲಿ ಹಿಡ್ಕೊಂಡು 11 ಸುತ್ತನ್ನು ದೇವಸ್ಥಾನವನ್ನು ಹಾಕಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೂ ವಿಡಿಯೋಗಳನ್ನು ಹಿಡಿಯೋ ಹಾಗಿಲ್ಲ. ಹಾಗೆ ದೇವಸ್ಥಾನ ಸುತ್ತ ಹಾಕಿದ ನಂತರದಲ್ಲಿ ನೀವು ದೇವರ ದರ್ಶನವನ್ನು ಮಾಡಿಕೊಳ್ಬೇಕು. ಆ್ಯಂಡ್ ಈ ಒಂದು ದೇವಸ್ಥಾನ ಬೆಳಗ್ಗೆ 8:30ರಿಂದ 1:30ವರೆಗೂ ಮಾತ್ರ ಓಪನ್ ಇರುತ್ತೆ. ಹಾಗೆ ಮಧ್ಯಾಹ್ನ 3:30ರಿಂದ 7 ಗಂಟೆವರೆಗೂ ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ.
ಆ್ಯಕ್ಚುಲಿ ಈಗ ಮಣ್ಣಿಗೆ ಪೂಜೆ ಆಗಿದೆ. ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ವಿಡಿಯೋಗಳನ್ನು ಹಿಡಿಯೋ ಹಾಗಿಲ್ಲ, ನಾನು ಮುಂದಿನ ಭಾಗದಲ್ಲಿ ನಿಮಗೆ ತಿಳಿಸ್ತೀನಿ.
ನೋಡಿ, ಮಣ್ಣಿಗೆ ಪೂಜೆ ಆಗಿದೆ. ಈ ಒಂದು ದೇವಸ್ಥಾನ ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ಕಲ್ಲಹಳ್ಳಿ ಒಂದು ಗ್ರಾಮದಲ್ಲಿ ಇದೆ. ವಾರದ ಎಲ್ಲ ವಾರವೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಹಾಗೆ ಶನಿವಾರ ಭಾನುವಾರ ಮಾತ್ರ ಪೂರ್ತಿ ದಿನ ಓಪನ್ ಆಗಿರುತ್ತೆ. ಹಾಗೆ ಶನಿವಾರ ಭಾನುವಾರ ನಿಮಗೆ ಅನ್ನದಾಸೋಹ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೂಡ ಇರುತ್ತೆ. ಆ್ಯಂಡ್ ಇಲ್ಲಿ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋ ಹಾಗಿಲ್ಲ.
ದೇವಸ್ಥಾನದ ಒಳಗಡೆ ಈ ಮಣ್ಣನ್ನು ಪೂಜೆ ಮಾಡಿಸ್ಕೊಂಡಿದ್ದಾಯಿತು. ಈಗ ದೇವಸ್ಥಾನವನ್ನು ಪೂಜೆ ಆದಮೇಲೆ 11 ಸುತ್ತನ್ನು ಹಾಕಬೇಕಂತೆ. ಸೊ ಹಾಗಾಗಿ 11 ಸುತ್ತನ್ನು ಹಾಕ್ತಾ ಇದ್ದೀವಿ. ಆ್ಯಂಡ್ ದೇವಸ್ಥಾನದ ಒಳಭಾಗದಲ್ಲಿ ಎಲ್ಲೂ ಕೂಡ ಕ್ಯಾಮ್ರಾ ಅಲೋ ಇಲ್ಲ. ಸೊ ಮೊಬೈಲ್ ಆಗಲಿ ಕ್ಯಾಮ್ರಾ ಆಗಲಿ ಅಲೋ ಮಾಡೋದಿಲ್ಲ. ಸೊ ನೋಡಿ, ಇಲ್ಲೇ ಇಲ್ಲಿ ಮಣ್ಣನ್ನು ತಗೊಂಡು 3 ಇಡಿ ಅಥವಾ 5 ಇಡಿ ಮಣ್ಣನ್ನು ತಗೊಂಡೋಗಿ ಆ್ಯಂಡ್ ಸೈಟ್ ಸಮಸ್ಯೆ ಅಥವಾ ಸೈಟ್ ತೊಗೊಳ್ಬೇಕು, ಮನೆ ತೊಗೊಳ್ಬೇಕು ಅನ್ನೋರು ಇಲ್ಲಿ ಬಂದು ಮಣ್ಣನ್ನು ತೊಗೊಂಡೋಗಿ ದೇವ್ರ ಮನೇಲಿಟ್ಟು ಆ ಒಂದು ಅರ್ಶಿನ ಬಟ್ಟೆಯಲ್ಲಿ ಇಟ್ಟು ಸೈಟ್ ತೊಗೊಳ್ಳೋವರೆಗೂ ಕೂಡ ಈ ಮಣ್ಣಿಂದ ಪೂಜೆ ಮಾಡಬೇಕು. ಹಾಗೆ ಮನೆ ಕಟ್ಟೋರು ಇಟ್ಟಿಗೆ ಕಲ್ಲನ್ನು ತೊಗೊಂಬಂದು, 2 ಇಟ್ಟಿಗೆ ಕಲ್ಲನ್ನು ತೊಗೊಂಬಂದು ಒಂದು ಇಟ್ಟಿಗೆ ಕಲ್ಲನ್ನು ಇಲ್ಲೇ ಇಟ್ಟು ಹೋಗಿ ಇನ್ನೊಂದು ಇಟ್ಟಿಗೆ ಕಲ್ಲನ್ನು ಮನೆಗೆ ತೊಗೊಂಡೋಗ್ಬೇಕಾಗತ್ತೆ. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ಜನ ತುಂಬ ಜನ ಇದ್ದಾರೆ, ಹಾಗೆ ಕ್ಯೂಸು ಇದೆ, ಜನ ಜಾಸ್ತಿ ಇದ್ದಾರೆ.
ಈ ಒಂದು ದೇವಸ್ಥಾನ ಹೇಮಾವತಿ ನದಿ ತೀರದಲ್ಲಿರುವ ಪುಣ್ಯಕ್ಷೇತ್ರವಾಗಿದೆ. ಇದು ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ನದಿಗಳ ಸಂಗಮವಾಗಿದೆ. KRSನ ಹಿನ್ನೀರು ದೇವಸ್ಥಾನದ ಸಮೀಪದವರೆಗೂ ಕೂಡ ಇಲ್ಲಿ ವ್ಯಾಪಿಸಿರುತ್ತೆ.
ಈ ಒಂದು ದೇವಸ್ಥಾನದಲ್ಲಿ ಈಗ ಹೊಸದಾಗಿ ನಾವು ಸೈಟನ್ನು ತಗೊಳ್ಬೇಕು ಅನ್ನೋವಾಗ 3 ಹಿಡಿ ಮಣ್ಣನ್ನು ತಗೊಂಡು ಹೋಗಬೇಕು. ಹಾಗೆ ನಮ್ಮ ಜಮೀನುಗಳು ಏನಾದರೂ ಕೋರ್ಟ್ ಕಚೇರಿನಲ್ಲಿದೆ, ಪ್ರಾಬ್ಲಮಲ್ಲಿದೆ ಅನ್ನೋವಾಗ 5 ಹಿಡಿ ಮಣ್ಣನ್ನು ತಗೊಂಡೋಗಿ ಪೂಜೆ ಮಾಡಿಸ್ಬೇಕು. ಮನೆ ಕಟ್ಟಿಸ್ಬೇಕು ಅಂತ ಅಂದವಾಗ ಇಟ್ಟಿಗೆ ಕಲ್ಲನ್ನು ತಗೊಂಡೋಗ್ಬೇಕು.
ಆಯಿತು, 3 ಸುತ್ತು, 5 ಸುತ್ತು ಅಥವಾ 11 ಸುತ್ತನ್ನು ಸುತ್ತಿದ್ದೀವಿ. ಸುತ್ತಬಿಟ್ಟು ಈ ಮಣ್ಣನ್ನು ಆ ಕಡೆ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ತಗೊಂಡೋಗ್ಬೇಕು.
ಸೈಟನ್ನು ತಗೊಳ್ಳೋರಾಗಿದ್ದರೆ 3 ಹಿಡಿ ಮಣ್ಣನ್ನು ಪೂಜೆ ಮಾಡಿಸಿ ಮನೆಗೆ ತಗೊಂಡೋಗಿ ಒಂದು ಬಿಳಿ ಬಟ್ಟೆಗೆ ಅರ್ಶಿಣವನ್ನು ಹಾಕಿ ಅರ್ಶಿಣದ ಬಟ್ಟೆಯನ್ನು ಮಾಡಿ ಅದರಲ್ಲಿ ನೀವು ಮಣ್ಣನ್ನು ಇಟ್ಟು ನೀವು ದೇವರಿಗೆ ಕೈ ಮುಗಿದು ಕೇಳಿಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಮನೆ ಕಟ್ಸೋರಾದರೆ 2 ಇಟ್ಟಿಗೆ ಕಲ್ಲಲ್ಲಿ ಇಲ್ಲಿ ಪೂಜೆಯನ್ನು ಮಾಡಿಸಿ 1 ಇಟ್ಟಿಗೆ ಕಲ್ಲನ್ನು ಮನೆಗೆ ತಗೊಂಡೋಗಿ ಅದನ್ನು ಕೂಡ ದೇವ್ರ ಮನೆಯಲ್ಲಿಟ್ಟು ಮನೆ ಕೊಟ್ಟೋವರೆಗೂ ಕೂಡ ಆ ಇಟ್ಟಿಗೆ ಕಲ್ಲನ್ನು ಇಟ್ಟು ಆ ದೇವ್ರ ಮನೆಯಲ್ಲಿ ನೀವು ಪೂಜೆ ಮಾಡಬೇಕಾಗುತ್ತೆ. ಇಲ್ಲಿ ಬಂದಿರುವ ಸಾಕಷ್ಟು ಭಕ್ತಾದಿಗಳು ಹೇಳ್ತಾ ಇದ್ರು, ಸಾಕಷ್ಟು ಜನಕ್ಕೆ ತುಂಬಾ ಒಳ್ಳೆಯದಾಗಿದೆ.
ಇಲ್ಲಿ ಪೂಜೆ ಆಯಿತು. ಈಗ ಇಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ತಗೊಂಡೋಗಿ ಆ ಪೂಜೆಯನ್ನು ಮಾಡಿಸ್ಬೇಕು. ಇಲ್ಲಿ ನೋಡಿ ಎಷ್ಟು ಜನ ಒಂದು ಕಲ್ ಮೇಲೆ ಒಂದು ಕಲ್ಲನ್ನು ಇಲ್ಲಿ ಯಾಕೆ ಈ ರೀತಿ ಜೋಡಿಸಿದ್ದಾರೆ ಅಂದರೆ, ದೇವಸ್ಥಾನದ ಹತ್ರ ಹೇಳಿದ್ರು ಮನೆ ಕಟ್ಟುವ ಆಸೆ ಇರೋರು ಈ ರೀತಿ ಕಲ್ಲುಗಳನ್ನು ತಗೊಂಬಂದು ಜೋಡಿಸಿ ದೇವರನ್ನು ಮುಗಿಬೋದು. ಸೊ ಎಲ್ಲಿಂದ ಎಲ್ಲಿವರೆಗೂ ಈ ರೀತಿ. ಆ್ಯಂಡ್ ನಾನು ಈಗ ಇಲ್ಲಿ ಕಲ್ಲುಗಳಿದೆ ನೋಡಿ, ಇಲ್ಲಿ ಕಲ್ಲನ್ನು ತಗೊಂಬಂದು ಇಲ್ಲಿ ಮನೆಯನ್ನು ಕಟ್ತೀನಿ. ಈಗ ಮನೆ ಕಟ್ಟುವ ಆಸೆ ಬೆಂಗಳೂರಲ್ಲಿ ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ಕಲ್ಲು ತೊಗೊಂಡೋಗಿ ಅಲ್ಲಿ ಮನೆಯನ್ನು ಕಟ್ಬಿಟ್ಟು ದೇವ್ರ ಹತ್ರ ಮುಗಿಯೋಣ. ಇದೇ ದೇವಸ್ಥಾನ ನೋಡಿ, ನಾನಿಲ್ಲಿ ಮನೆ ಕಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಎಷ್ಟು ಜನ ಕಟ್ಟಿದ್ದಾರೆ ನೋಡಿ ಮನೆಯನ್ನು, ಅಪಾರ್ಟ್ಮೆಂಟ್ಸೇ ಕಟ್ಟಿದ್ದಾರೆ. 5 ಸುತ್ತನ್ನ ಹಾಕಿದ್ವಿ, ಅಲ್ಲಿ ಅರ್ಚಕರು ಇಲ್ಲ 6 ಸುತ್ತನ್ನ, ಸಾರಿ 11 ಸುತ್ತನ್ನ ಹಾಕಲೇಬೇಕು, ಆಗಲೇ ನೀವು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಮತ್ತೆ ಮಣ್ಣನ್ನು ತಗೊಂಡು ದೇವಸ್ಥಾನದ ಸುತ್ತ ಸುತ್ತಾ ಇದ್ದೀನಿ.
ಇದೆ ನೋಡಿ ಒಳಗಡೆ ಇರುವಂತಹ ಭೂವರಾಹ ಸ್ವಾಮಿ. ಆ್ಯಂಡ್ ಇಲ್ಲಿನ ವಿಶೇಷ ಏನು ಅಂತಂದರೆ, ಅಮ್ಮ ಬಂದ್ಬಿಟ್ಟು ಎಡಭಾಗದ ತೊಡೆಯ ಮೇಲೆ ಕೂತಿರೋದೇ ಈ ಒಂದು ದೇವಸ್ಥಾನದ ವಿಶೇಷತೆ. ಆ್ಯಂಡ್ ನೋಡ್ಕೊಳ್ಳಿ, ನೀವು ದೇವರ ದರ್ಶನನ ಪಡ್ಕೊಳ್ಳಿ.
ಬಿಸಿಲಲ್ಲಿ ಸುತ್ತೋ ಅಷ್ಟರಲ್ಲಿ ಸೆಕೆ ಕಿತ್ಕೊಂಬಂದ್ಬಿಡ್ತು. ಆಯಿತು, 11 ಸುತ್ತಾಯಿತು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆ ಕಡೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ತುಂಬ ರಶ್ ಇದ್ದಾರೆ. 11 ಸುತ್ತು ಕಂಪಲ್ಸರಿ ಅಂತೆ. ಈ ಜಾಗದಲ್ಲಿ ಪ್ರಸಾದವನ್ನ ಕೊಡ್ತಾ ಇದ್ದಾರೆ, ಪ್ರಸಾದವನ್ನ ತಿಂದು ಹೋಗೋಣ ಬನ್ನಿ.
ಶನಿವಾರ ಹಾಗೆ ಭಾನುವಾರ ಮಾತ್ರ ದೇವಸ್ಥಾನ ಪೂರ್ತಿ ದಿನ ತೆರೆದಿರುತ್ತೆ. ಭಾನುವಾರ ಮಾತ್ರ ಬೆಳಗ್ಗೆ 10:30ರಿಂದ ಸಂಜೆ 7:30ರವರೆಗೂ ಅನ್ನದಾಸೋಹ ಇರುತ್ತೆ. ಆ್ಯಂಡ್ ನಿಜ ಪ್ರಸಾದ ಮಾತ್ರ ಬಹಳನೇ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಟೇಸ್ಟು.
ಊಟ ಎಲ್ಲ ಆಯಿತು ಕೊಂಡ್ರು, ಈಗ ಮನೆ ಕಡೆಗೆ ಹೊರಟಿದೀವಿ. ಜನ ನೋಡಿ ಹೇಗಿದ್ದಾರೆ. ಆ್ಯಂಡ್ ಇಲ್ಲೂ ಕೂಡ ಎಲ್ಲ ಅಂಗಡಿಗಳು ಇದ್ದಾವೆ ನೋಡಿ.
ಆ್ಯಂಡ್ ನೀರು ನೋಡಿ, KRS ನೀರು ಎಲ್ಲಿಂದ ಎಲ್ಲಿವರೆಗೂ ಇದೆ ನೀರು. ಆ್ಯಂಡ್ ನಮ್ಮ ಚಿಕ್ಕಮ್ಮವ್ರು ಮುಂದೆ ಹೋಗ್ತಾ ಇದ್ದಾರೆ. ಈ ಬಿಸಿಲಿಗೆ ಸೆಕೆ ಸುರ್ಕೊಂಡು ಬರ್ತಾ ಇದೆ. ಆ್ಯಂಡ್ 11 ಸುತ್ತು ಸುತ್ತೋಷ್ಟರಲ್ಲಿ ನಮಗೂ ಸುಸ್ತಾಗೋಯ್ತು ದೇವಸ್ಥಾನವನ್ನು. ಆ್ಯಂಡ್ ನೋಡಿ ಸೆಕೆ. ಆ್ಯಂಡ್ ಬಿಸಿ ಬಿಸಿಯಾಗಿ ಬಿಸಿಬೇಳೆ ಬಾತೇನೋ ಹಾಕಿದ್ರು, ಟೇಸ್ಟ್ ಮಾತ್ರ ಸೂಪರಾಗಿತ್ತು, ಚೆನ್ನಾಗಿತ್ತು. ತಿನ್ಬಿಟ್ಟು ಈಗ ಮತ್ತೆ ಕಾರ್ ಕಡೆ ಹೊರಟಿದ್ದೀವಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ವಾಟರ್ ನೋಡಿ ಕಡೆ KRSದು. ಜನ ಬರೋರು ಏನೋ ಬರ್ತಾನೆ ಇದ್ದಾರೆ ದೇವಸ್ಥಾನಕ್ಕೆ. ನೋಡಿ ಎಲ್ಲಿಂದ ಎಲ್ಲಿವರೆಗೂ ಮತ್ತೆ ಹೋಗ್ತಾ ಇದೀವಿ. ಸೆಗೆ ಕಿತ್ಕೊಂಡು ಬರ್ತಾ ಇದೆ, ಆಗ್ತಾ ಇಲ್ಲ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗೋದಿಲ್ಲ. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹಾಗೆ ಗೌಡಗೆರೆಯ ಚಾಮುಂಡೇಶ್ವರಿ ದೇವಸ್ಥಾನವನ್ನು ನೀವು ನೋಡ್ಬೋದು. ಮುಂದಿನ ಭಾಗವನ್ನು ಕೂಡ ತಪ್ಪದಿರ ನೋಡಿ, ಒಳ್ಳೆ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಬಾಯ್.